ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep 14. ತಾನು ಸಿಡಿಸುವ ಬಾಂಬ್ಗೆ ಹೃದಯ ಹೆದರುವಳೆಂದು ತಿಳಿದವನಿಗೆ ಅವನಿಗೆ ಹೃದಯ ಶಾಕ್ ನೀಡುವಳೆಂದು ತಿಳಿಯುವುದಾದರೂ ಎಲ್ಲಿ? ಮಧ್ಯಾಹ್ನವಾಗಿತ್ತು ಇಬ್ರಿಗೂ ಎಚ್ಚರವಾಗಲು. ಆದರೆ ಸಾಮ್ರಾಟ್ ತಲೆನೋವೇನೂ ಕಡಿಮೆ ಆಗಿರಲಿಲ್ಲ. ಕಣ್ಣು ಬಿಡಲು ಕಷ್ಟಪಡುತ್ತಿದ್ದವನಿಗೆ ಪಕ್ಕದಲ್ಲಿ ಬಂದವಳು ಅವನ ತಲೆ ತನ್ನ ಮಡ್ಲಲ್ಲಿ ಮಲಗಿಸಿಕೊಂಡು ಹಿಮಾಮಿ ಮೆಂಥೋ ಪ್ಲಸ್ ಹಚ್ಚಿ ಅವನ ತಲೆ ಮಸಾಜ್ ಮಾಡ್ತಿದ್ರೆ ಅವನಿಗೆ ತಲೆನೋವು ಹೆದರ್ಕೊಂಡು ಹೋಗಿ ತಲೆ ರಿಲೀಫ್ ಆದಂಥ ಫೀಲ್ ಆಗ್ತಿತ್ತು. ತಲೆನೋವು ಕೊಂಚ ಕೊಂಚವೇ ದೂರ ಸರಿದದ್ದು ಅನುಭವಕ್ಕೆ ಬಂತವನಿಗೆ. ಇಲ್ಲಿವರೆಗೂ ಅವನು ನನ್ನ ತಲೆ ಯಾರು ಮಸಾಜ್ ಮಾಡ್ತಿದ್ದಾರೆ ಅನ್ನುವುದು ಕೂಡ ತಿಳಿದಿರಲಿಲ್ಲ. ಆಗ ಕಣ್ಬಿಟ್ಟವನಿಗೆ ಮುದ್ದು ಮಡದಿ ಕಂಡಳು. ದಡಕ್ಕನೆ ಎದ್ದವನು, ನೀನೇನು ಮಾಡ್ತಿದ್ಯಾ ಇಲ್ಲಿ? ಆತಂಕದಲ್ಲಿ ಕೇಳಿದ. ಯಾಕೆ ಅವನಿಗೂ ಗೊತ್ತಿಲ್ಲ. ಅದು ನೀವು ತಲೆ ಹಿಡ್ಕೊಂಡು ಒದ್ದಾಡ್ತಾ ಇದ್ರಿ, ಅದಕ್ಕೆ ತಲೆನೋವು ಇರಬೇಕು ಅಂತ ಇದು ಅಂತ ಅವಳ ಮಾತು ಸರಿಯಾಗಿ ಪೂರ್ತಿ ಮಾಡದೆ ಮೆಂಥೋಪ್ಲಸ್ ತೋರಿಸಿದ್ಲು. ಸರಿ ಅಷ್ಟೇ ನುಡಿದವನು ವಾಶ್ರೂಮ್ ಹೊಕ್ಕ. ಆದರೆ ಅವನಿಗೆ ಬಟ್ಟೆ ಚಿಂತೆಯಾಯಿತು. ಹಾಗೂ ಇಂದೇ ಇಲ್ಲಿಂದ ಹೊರಡಬೇಕು ಅನ್ನುವ ಸಿದ್ಧತೆ ಕೂಡ ನಡೆದಿತ್ತು. ಬಟ್ಟೆಯ ಚಿಂತೆಯಲ್ಲೇ ಜಳಕ ಮುಗಿಸಿ ಯೋಚಿಸುತ್ತಾ ಟವೆಲ್ನಿಂದ ತಲೆ ಒರೆಸುತ್ತಾ ಆಚೆ ಬಂದವನ ಕಣ್ಣಿಗೆ ರಾಶಿ ರಾಶಿ ಹೊಸ ಬಟ್ಟೆಗಳನ್ನು ಕಂಡು ಹೃದಯ ಕಡೆ ನೋಡಿದ. ತಕ್ಷಣ ತನ್ನ ಅವತಾರ ನೆನಪಾಗಿ ಹೃದಯ ನಿಂತಿದ್ದು ಕಂಡು, ಅಯ್ಯೋ ನೀನು ಯಾಕೆ ಇಲ್ಲಿ ನಿಂತಿದ್ಯಾ? ಮತ್ತೆ ಬಾತ್ರೂಮ್ಗೆ ನುಗ್ಗಿಬಿಟ್ಟ. ಅವಳಿಗೆ ಆ ಕ್ಷಣ ತಂದೆ ಮತ್ತೆ ಅಣ್ಣನದೇ ನೆನಪಲ್ಲಿದ್ದವಳಿಗೆ ಸಾಮ್ರಾಟ್ ಆಗಮನವಾಗಲಿ ಅವನಿದ್ದ ಅವತಾರವಾಗಲಿ ಒಂದೂ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಒಳಗೆ ಬಂದ ಕ್ಷಿತ್, ನಾನೇ ತರಿಸಿದ್ದು, ನಿಂಗೆ ಯಾವ್ದು ಬೇಕೋ ಅದನ್ನೇ ಹಾಕೋ, ಹಾಗೂ ಇಬ್ಬರು ಬೇಗ ಬನ್ನಿ ಊಟ ಮಾಡೋಣ, ಬೆಳಗ್ಗೆಯಿಂದ ಇಬ್ಬರು ಕಾಫಿ ಸಹ ಕುಡ್ದಿಲ್ಲ. ದಯಾ ಹೋಗು, ನೀನು ಫ್ರೆಶ್ ಆಗಿಬಿಟ್ಟು ಬಾ ಅವಳನ್ನು ಎಚ್ಚರಿಸಿ ಇಬ್ಬರಿಗೂ ಮಾತಿಗೆ ಅವಕಾಶ ಕೊಡದೆ ಅಲ್ಲಿಂದ ಸರಿದಿದ್ದ. ಅವಳು ಸುತ್ತ ಹುಡುಕಿದ್ಲು ಸಾಮ್ರಾಟ್ನ, ಆದರೆ ಅವ ಅಡಗಿ ಕುಳಿತದ್ದು ಕಾಣಲಿಲ್ಲ. ಹಾರ್ಟ್, ನೀನು ಆ ಕಡೆ ನೋಡ್ತಿರು, ನಾನು ಬಟ್ಟೆ ಬದಲಾಯಿಸ್ತೀನಿ ಬಾತ್ರೂಮ್ ಒಳಗಿಂದಾನೇ ಕೂಗಿ ಹೇಳಿದ್ದ. ಅವಳಿಗೆ ಆಗ ನೆನಪಾಯ್ತು ಅವನಿನ್ನೂ ಅಲ್ಲೇ ಇದ್ದಾನೆ ನಾನಿರುವುದಕ್ಕೆ ತಿಳಿದು, ಪರವಾಗಿಲ್ಲ ಮಿಸ್ಟರ್ ಸಾಮ್ರಾಟ್, ನೀವು ಆರಾಮಾಗಿ ಬಂದು ಬಟ್ಟೆ ಬದಲಾಯಿಸಿ, ನಾನು ಆಚೆ ಹೋಗ್ತೀನಿ ಹೇಳಿ ಅವಳ ಬಟ್ಟೆ ತಗೊಂಡು ಪಕ್ಕದ ಗೆಸ್ಟ್ ರೂಮ್ಗೆ ನಡೆದ್ಲು. ನಿರಾಳನಾದ ಸಾಮ್ರಾಟ್ ಅಬ್ಬಾ ಅಂತೇಳಿ ದೊಡ್ಡ ಉಸಿರು ಆಚೆ ಚೆಲ್ಲಿ ಬಂದ. ಬಟ್ಟೆ ಧರಿಸಿ ದರ್ಪಣದ ಮುಂದೆ ನಿಂತವ ತನ್ನ ಇನ್ನೂ ನೀರಿನಿಂದ ತೊಟ್ಟಿಕ್ಕುತ್ತಿದ್ದ ಕೂದಲು ಸರಿಪಡಿಸಿಕೊಳ್ತಿದ್ದ. ಅಷ್ಟರಲ್ಲಿ ತನ್ನ ಸೀರೆ ಸರಿಪಡಿಸಿಕೊಳ್ಳುತ್ತಾ ತಲೆಗೊಂದು ಟವೆಲ್ ಸುತ್ತಿಕೊಂಡು ನೆಲ ನೋಡುತ್ತಾ ಬಂದವಳು ತನ್ನ ಹೃದಯ ಸಾಮ್ರಾಟನಿಗೆ ಡಿಕ್ಕಿ ಹೊಡೆದು ಬಿಟ್ಲು. ಅವನು ಒಂದೆಜ್ಜೆ ಮುಂದಕ್ಕೆ ಹೋಗುವಂತೆ what the hell Hrudaya ಜೋರಾಗಿ ಕಿರುಚಿದ. ಅವನ ಕಿರುಚಾಟಕ್ಕೆ ಬೆದರಿತು ಹುಡುಗಿ. ಮುಖ ಪಿಳಿಪಿಳಿ ಬಿಡುತ್ತಾ, ಅದು ಸಾರಿ ಮಿಸ್ಟರ್ ಸಾಮ್ರಾಟ್, ನೋಡಲಿಲ್ಲ. ಅವಳ ತಣ್ಣಗಿನ ಮುಖ ನೋಡಿದವ ತೆಪ್ಪಗಾದ ಕೋಪ ಹಿಂಗಿಕೊಂಡು ಅವಳಿಗೆ ತಾನು ನಿಂತ ಜಾಗದಿಂದ ಹಿಂದೆ ಸರಿದು ದರ್ಪಣ ಕಾಣುವಂತೆ ಜಾಗ ಮಾಡಿಕೊಟ್ಟ.
ಅವಳಿನ್ನೂ ಯೋಚನೆಗಳ ನಡುವೆಯೇ ಇದ್ಲು. ಮತ್ತೊಮ್ಮೆ ಕ್ಷಿತ್ನೇ ಬರ್ಬೇಕಾಯ್ತು. ದಯಾ, ಸಾಮ್ರಾಟ್ ರೆಡಿನಾ? ಬನ್ನಿ ಊಟ ಮಾಡೋಣ. ಬಾಗಿಲಲ್ಲಿ ನಿಂತವನು ಇಬ್ಬರನ್ನುದ್ದೇಶಿಸಿ ನುಡಿದ. ಹಾಂ ನುಡಿದು ಇಬ್ಬರೂ ಅವನ ಹಿಂದೆ ಹೊರಟ್ರು. ಅವಳ ಕಣ್ಣುಗಳು ಕೆಂಪಾಗಿದ್ದವು, ಮುಖ ಊದಿತ್ತು ಹಾಗೂ ಮುಖದಲ್ಲಿ ಎಂದಿನಂತೆ ಇರುತ್ತಿದ್ದ ಕಿರುನಗು ಮಾಯವಾಗಿತ್ತು. ಅವಳನ್ನ ನೋಡಿದ ಕ್ಷಿತ್ಗೆ ಒಂದು ಕ್ಷಣ ಅವನ ಹೃದಯ ಹಿಂಡಿದ ಅನುಭವವಾಯ್ತು. ಯಾವುದು ಅವಳ ಜೀವನದಲ್ಲಿ ನಡೆಯಬಾರ್ದು ಅವ ಬಯಸಿದ್ನೋ ಅದೇ ನಡೆದಿತ್ತಲ್ಲಿ. ಶೇಖರ್ ಮತ್ತೆ ಭವ್ಯ ಟೇಬಲ್ ಮೇಲೆ ಹಾಜರಾಗಿದ್ರು ಹಾಗೂ ಇವರಿಗಾಗೆ ಕಾಯ್ತಾ ಇದ್ರು. ಬಂದವರ ಬಳಿ ನಡೆದವರು, ನೋಡು ದಯಾ, ಆಗಿದ್ದೆಲ್ಲ ಒಳ್ಳೇದಕ್ಕೆ. ನೀನು ಅಳ್ಬೇಡ, ನಿನ್ನ ಜೊತೆಗೆ ನಾವಿದ್ದೀವಿ ಮಮತೆಯಿಂದ ಅವಳ ತಲೆ ನೇವರಿಸಿದ್ರು. ಸುಮ್ಮನೆ ಸತ್ವವಿಲ್ಲದ ಮುಗುಳ್ನಗೆ ಬೀರಿದಳಷ್ಟೇ ಆಕೆ. ಎಲ್ಲರೂ ಕುಳಿತರು ಊಟ ಮಾಡ್ಲಿಕ್ಕೆ. ಸಾಮ್ರಾಟ್ ಅಕ್ಕಪಕ್ಕವೇ ಕುಳಿತ ತಂದೆ ಮಗ ಅವನಿಗೆ ಅದು ತಗೋ ಇದು ತಿನ್ನು ಅನ್ನುವ ಉಪಚಾರದಲ್ಲಿ ತೊಡಗಿದ್ರು. ಮಾವನ ಮನೆಯಲ್ಲಿ ಅಳಿಯನಿಗೆ ಸಿಗಬೇಕಾದ ಸತ್ಕಾರವೆಂದರಿತು ಅರಿತುಬಿಟ್ಟ ಸಾಮ್ರಾಟ್. ಅವನಿಗೆ ಅಲ್ಲಿಂದ ಬೇಗ ಹೋದ್ರೆ ಸಾಕಿತ್ತು. ಊಟ ಮುಗಿಯುವವರೆಗೂ ಯಾರೂ ಒಂದೂ ಮಾತನಾಡಲಿಲ್ಲ. ಊಟ ಮಾಡಿ ಎಲ್ಲರೂ ಕುಳಿತು ಮಾತನಾಡುವಾಗ ಕ್ಷಿತ್ ಮಾತು ಶುರು ಮಾಡಿದ್ದ. ಸಾಮ್ರಾಟ್. ಎಲ್ಲರ ಗಮನ ಅವನ ಕಡೆ ಸರಿಯಿತು. ಹೇಳಿ ಕ್ಷಿತ್. ನೀನು ಹೇಗೋ CA ಮಾಡಿದ್ದೀಯ ಹಾಗೂ ನಿಂಗೂ ಕೆಲವೊಂದು ಕಮಿಟ್ಮೆಂಟ್ಸ್ ಇದೆ ಅಂತ ಅರ್ಥ ಆಗತ್ತೆ. ಸೊ ದಯಾ ನನ್ನ ಫ್ರೆಂಡ್ ಮಾತ್ರ ಅಲ್ಲ, ನನ್ನ ತಂಗಿ ಥರ, ಈ ಮನೆ ಮಗಳು ಕೂಡ. ಹಾಗಾಗಿ ನನ್ನ ಬಿಸ್ನೆಸ್ನಲ್ಲಿ ನಿನ್ನನ್ನು ಪಾರ್ಟ್ನರ್ ಆಗಿ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗೂ ನೀವಿಬ್ಬರೂ ಇಲ್ಲೇ ಇರಬಹುದು, ಇಲ್ವಾ ನಾನು ದಯಾಗಾಗಿ ಒಂದು ಮನೆ ಕಟ್ಟಿಸಿದ್ದೆ, ಅವಳಿಗೆ ಇಷ್ಟವಾಗುವಂಥ ಮನೆ, ಅವಳ ಮದುವೆಗೆ ಗಿಫ್ಟ್ ಮಾಡಬೇಕೆಂದು, ಅಲ್ಲಿ ಬೇಕಾದರೂ ಇರಬಹುದು. ಆದರೆ ನಮ್ಮ ದಯಾ ನಮ್ಮ ಕಣ್ಮುಂದೆ ಇರಬೇಕು. ಹೃದಯ ಅವನನ್ನೇ ತದೇಕ ಚಿತ್ತದಿಂದ ನೋಡಿದವಳು ಅವನೊಂದೊಮ್ಮೆ ಹೇಳಿದ ಮಾತು ನೆನಪಾಯ್ತು. ದಯಾ, ನೀನು ಬೆಂಗಳೂರಿನವರನ್ನೇ ಮದುವೆ ಆಗು, ನನ್ನ ಬಿಟ್ಟು ದೂರ ಹೋಗಬೇಡ ಅಂತ. ಒಂದು ಮುಗುಳ್ನಗೆ ಬೀರಿದವಳು ಸುಮ್ಮನಾದ್ಲು. ಆಶ್ಚರ್ಯದಿಂದ ಅವನ ಕಡೆ ನೋಡಿದ ಸಾಮ್ರಾಟ್. ಕೋಪ ಬಂದರೂ ತಡೆದವನು, ಕ್ಷಮಿಸಿ ಕ್ಷಿತ್, ನೀವೇ ಹೇಳಿದ್ರಲ್ಲ ಹೃದಯ ನಿಮ್ಮ ತಂಗಿ ಅಂತ. ಹಾಗೆ ತಂಗಿ ಮದುವೆ ಆದಮೇಲೆ ನೀವು ಕೊಟ್ಟಿದ್ದೆಲ್ಲ ತಗೊಂಡ್ರೆ ಅದು ವರದಕ್ಷಿಣೆ ಆಗಿಬಿಡುತ್ತೆ. ಹಾಗೂ ಅದರ ಯಾವ ಇರಾದೆಯೂ ನನಗಿಲ್ಲ. ನನಗೆ ಬರುವ ಸಂಬಳದಲ್ಲಿ ನನ್ನ ಹೆಂಡತಿಗೆ ಊಟ ಹಾಕುವ ಯೋಗ್ಯತೆ ನನಗಿದೆ. ದಯವಿಟ್ಟು ಕ್ಷಮಿಸಿ, ನಿಮ್ಮ ಆಫರ್ ನಂಗಿಷ್ಟವಿಲ್ಲ. ನಾಲ್ವರು ಅವನನ್ನು ಮೆಚ್ಚುಗೆಯಿಂದ ನೋಡಿದ್ರು. ನಾವಿವಾಗ ಇರುವುದು ಬಾಡಿಗೆ ಮನೆಯಲ್ಲಿ. ಇದನ್ನು ನಾನು ರಾತ್ರಿಯೇ ನಿಮಗೆ ತಿಳಿಸ್ದೆ. ಆದರೂ ನೀವೇ ನನಗೆ ಮದುವೆ ಆಗುವಂತೆ ಹೇಳಿದ್ದು. ನನ್ನ ಜೊತೆಗೆ ನಾನಿರುವಂತೆ ಜೀವಿಸಲು ಇಷ್ಟ ಇದ್ದರೆ ನನ್ನೊಂದಿಗೆ ಬರಬಹುದು, ಇಲ್ಲ. ಮುಂದೆ ಅವನಿಗೆ ಮಾತು ಹೊರಡಲಿಲ್ಲ. ಎಲ್ಲರೂ ಅವನನ್ನು ಆತಂಕದಲ್ಲಿ ನೋಡಿದ್ರು. ಶೇಖರ್, ಇಲ್ಲ ಸಾಮ್ರಾಟ್, ನಾವು ನಿಂಗೆ ಗಿಫ್ಟ್ ಆಗಿ ಕೊಡ್ತಾ ಇರೋದು ನಮ್ಮ ಮನೆ ಮಗಳ ಖುಷಿಗಾಗಿ ಅಷ್ಟೇ. ಇದರಲ್ಲಿ ವರದಕ್ಷಿಣೆ ಮಾತೇಕೆ? ನಿಮ್ಮ ಮಗಳು ನನ್ನೊಂದಿಗೆ ಖುಷಿಯಾಗಿ ಇರೋಕೆ ಆಗಲ್ಲ ಅಂತಾನೆ ನಾನು ಮದುವೆ ಬೇಡ ಅಂತ ಹೇಳಿದ್ದು. ಆದರೆ ನಾನು ನಿಮ್ಮ ಜೊತೆಗೆ ಖುಷಿಯಾಗಿರ್ತೀನಲ್ಲ ಸಾಮ್ರಾಟ್.
ಅಂಕಲ್ ಸಾಮ್ರಾಟ್ ಹೇಳ್ತಿರೋದು ಸರಿಯಾಗಿದೆ. ನಂಗೆ ಈ ಆಸ್ತಿ ಪಾಸ್ತಿ ಆಫೀಸ್ ಯಾವುದೂ ಬೇಡ. ಸಾಕು ನಂಗೂ ಇದೆಲ್ಲದರ ಜಂಜಾಟ. ನನಗೆ ಎಲ್ರೂ ಖುಷಿಯಾಗಿದ್ರೆ ಅಷ್ಟೇ ಸಾಕು. ಹಾಗೂ ನಂಗೆ ಸಾಮ್ರಾಟ್ ಜೊತೆಗೆ ಅವರಿಷ್ಟದ ಜೀವನ ನಡೆಸಲು ತಯಾರು, ಅದೇನೇ ಆಗಿರಲಿ. ಇವಾಗ ಶಾಕ್ ಆಗುವ ಸರದಿ ಸಾಮ್ರಾಟ್ದು. ಮನೆ ಹುಡುಕು ಅಂತೇಳಿ ಬಂದವನು ನಂತರ ಬರುವಾಗ ಅವಳನ್ನ ಕ್ಷಿತ್ ಮನೆಯಲ್ಲೇ ಬಿಟ್ಟು ಬರುವ ಯೋಚನೆ ಮಾಡಿದ್ದ. ಕಾರಣ ಅವನು ಕೆಲವು ದಿನಗಳ ಕಾಲ ಬೇರೆ ಕಡೆ ಹೋಗಬೇಕಿತ್ತು. ಆದರೆ ಇಲ್ಲಿ ಹೃದಯ ಅವನೊಂದಿಗೆ ಹೋಗುವೆನೆಂದಾಗ ಶಾಕ್ ಆಗ್ಬಿಟ್ಟಿದ್ದ. ಇವಳಿಗೆ ಅವನ ಕೆಲಸದ ಬಗ್ಗೆಯೂ ಹೇಳುವಂತಿಲ್ಲ. ಮತ್ತಿನ್ನೇನು ಮಾಡೋದು? ಅದು ಹಾಗಲ್ಲ ಹೃದಯ, ಬೇಕಾದರೆ ನೀನು ಇಲ್ಲೇ ಇರು, ತೊಂದರೆ ಇಲ್ಲ. ನಾನು ನನ್ನ ಮನೆಯಲ್ಲಿರುವೆ. ಇದೆಂಥ ಮಾತು ಅಂತ ಆಡ್ತೀಯ ಸಾಮ್ರಾಟ್, ಅದು ಹೇಗೆ ಸಾಧ್ಯ? ಕುಳಿತಿದ್ದ ಭವ್ಯರವರು ಎದ್ದು ನಿಂತರು. ಹೃದಯ, ಅಮ್ಮ ನೀವು ಕೂತ್ಕೊಳ್ಳಿ. ಸಾಮ್ರಾಟ್ ಕಡೆ ತಿರುಗಿದವಳು, ನಾನು ನಿನ್ನೆನೇ ಹೇಳಿದ್ದೀನಿ ಮಿಸ್ಟರ್ ಸಾಮ್ರಾಟ್, ನನ್ನದು ನಿಮ್ಮ ಜೀವನಕ್ಕೆ ಹೊಂದಿಕೊಳ್ಳಲು ಯಾವ ತಕರಾರು ಇಲ್ಲ. ಕ್ಷಿತ್ ನೀನು ಕೊಟ್ಟ ಆಫರ್ ಸಾಮ್ರಾಟ್ ಒಪ್ಪಿದ್ರೂ ನಾನು ಒಪ್ತಾ ಇರಲಿಲ್ಲ. ನಿನ್ನ ಈ ಪ್ರೀತಿ ಯಾವತ್ತೂ ಹೀಗೆ ಇರಲಿ, ಅಷ್ಟು ಸಾಕು. ಸಾಮ್ರಾಟ್ ನೀವೆಲ್ಲೋ ನಾನಲ್ಲೇ. ಅಮ್ಮ, ಅಂಕಲ್, ಕ್ಷಿತ್ ನಾವಿನ್ನು ಹೊರಡ್ತೀವಿ. ಎದ್ದು ನಿಂತರು. ಸಾಮ್ರಾಟ್ ಹೊರಡೋಣ್ವಾ? ಅವಳ ದಿಢೀರ್ ನಿರ್ಧಾರ ಸಾಮ್ರಾಟ್ ಜೊತೆಗೆ ಉಳಿದವರಿಗೂ ಶಾಕ್ ನ್ಯೂಸ್ ಆಗಿತ್ತು. ಇದೇನು ಹೃದಯ, ಇಷ್ಟು ಬೇಗ ಹೊರಡೋದಾ? ಇನ್ನೊಂದೆರಡು ದಿನ ಇದ್ಬಿಟ್ಟು ಹೊರಡಬಹುದಲ್ಲ? ಇಲ್ಲಮ್ಮ, ಇವತ್ತು ನಾಳೆ ಹೋಗೋದೇ ಅಲ್ವಾ? ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅನ್ನೋ ಮಾತು ನನ್ನ ತಂದೆನೇ ನಿಜ ಮಾಡಿಬಿಟ್ರು. ಆದರೆ ನೀವು ನನ್ನ ಕೈ ಬಿಡಲಿಲ್ಲ. ತುಂಬ ತುಂಬ thanks. ನಿಮ್ಮನ್ನು ನಾನು ಸಾಯೋವರೆಗೂ ಮರೆಯೋಲ್ಲ. ಬರ್ಲಾ? ಅವರ ಕಾಲಿಗೆರಗಿದ್ಲು. ಈ ಸಾಮ್ರಾಟ್ಗೆ ಎಲ್ಲವೂ ಅಯೋಮಯ. ಅವಳನ್ನು ಅವರಿಗೆ ತಿಳಿಸಿ ತನ್ನ ಬೈಕಿನೆಡೆಗೆ ಕರ್ಕೊಂಡು ಬಂದ. ಅಲ್ಲಿ ದೊಡ್ಡ ಲಾರಿಗಳೇ ನಿಂತಿದ್ವು. ಇದೆಲ್ಲ ಕ್ಷಿತ್ ಐಡಿಯಾ ಅಂತ ಅವಳಿಗೆ ತಕ್ಷಣ ಗೊತ್ತಾಯಿತು. ಮನೆಗೆ ಬೇಕಾದ ಎಲ್ಲ ವಸ್ತು ಅಲ್ಲಿದ್ವು. ಆದರೆ ಯಾವುದನ್ನು ಅವರಿಬ್ಬರು ಸ್ವೀಕರಿಸಲಿಲ್ಲ. ಸಾಮ್ರಾಟ್ ಬಳಿ ಬಂದ ಮೂವರು, ಹೃದಯನ ಚೆನ್ನಾಗಿ ನೋಡ್ಕೊ ಅಂತೇಳಲ್ಲ, ಯಾಕಂದರೆ ನೀನು ನೋಡ್ಕೋತೀಯ ಅನ್ನೋ ನಂಬಿಕೆ ಇದೆ. ಸಾಧ್ಯವಾದರೆ ಅವಳ ಕಣ್ಣಲ್ಲಿ ಕಣ್ಣೀರು ಬರದಂತೆ ನೋಡ್ಕೊ. ಎಲ್ಲರೂ ಕಣ್ಣೀರು ಮಿಡಿದ್ರು. ಹೃದಯ ಕೂಡ ಗೆಳೆಯನನ್ನು ಅಪ್ಪಿಕೊಂಡು ಮತ್ತೊಮ್ಮೆ ತನ್ನ ನೋವು ಹಂಚಿಕೊಂಡ್ಳು. ಇನ್ನೂ ಅವ ಯೋಚಿಸುತ್ತಲೇ ಇದ್ದ. ಅಷ್ಟರಲ್ಲೇ ಆಕಾಶ್ ಕಾಲ್ ಮಾಡಿ ಮನೆ ರೆಡಿಯಿರುವುದಾಗಿ ತಿಳಿಸಿದ. ಸ್ವಲ್ಪ ಅವಳಿಂದ ದೂರ ಸರಿದವನು ತನ್ನ ಬಟ್ಟೆ ಅಲ್ಲಿ ಇರಿಸುವಂತೆ ತಿಳಿಸಿ ಹಾಗೂ ಕೆಲವು ಮಾತ್ರ ಗೃಹ ಉಪಯೋಗ ವಸ್ತುಗಳನ್ನು ತಂದಿರಿಸಲು ಆಜ್ಞೆ ಹೊರಡಿಸಿದ್ದ. ಅದೆಲ್ಲವೂ ತಾನು ಆಗಲೇ ಮಾಡಿರುವುದಾಗಿ ಹೇಳಿದ ಆಕಾಶ್. ಅವಳಿಗೆ ಏನೆಲ್ಲ ಮಾಡಬೇಕೋ ಎಲ್ಲವೂ ಜೋಡಿಸಿದ್ದ ಕ್ಷಿತ್. ಆದರೆ ಹುಟ್ಟ ಬಟ್ಟೆಯಲ್ಲಿ ಕೈನಲ್ಲಿ ಒಂದು ಬಿಡಿಗಾಸು ಇಲ್ಲದೆ ಗಂಡನಿಂದೆ ಹೊರಟಿದ್ದಳವಳು. ಅಂದರೆ ಆಗಲೇ ಅವನ ಮೇಲೆ ಅಷ್ಟು ನಂಬಿಕೆ ಇಟ್ಟಿದ್ದಳೆಂದರೆ ಅವಳದಿನ್ನೆಂಥ ವ್ಯಕ್ತಿತ್ವ, ತಾಳ್ಮೆ ನಾನರಿಯೆ. ಸಾಕ್ಷಾತ್ ಭೂಮಿ. ಭೂಮಿ ತಾಯಿಗಾದರೂ ಒಂದೊಮ್ಮೆ ಕೋಪ ಬಂದು ಭೂಕಂಪ ಆದರೂ ಸಂಭವಿಸಬಹುದು. ಆದರೆ ತನ್ನ ಮೇಲೆ ಅಷ್ಟೆಲ್ಲ ಅನ್ಯಾಯ ನಡೆದರೂ ಆಕೆ ತಾಳ್ಮೆ ವಹಿಸಿ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿದ್ಲು. ಇಂಥ ವ್ಯಕ್ತಿತ್ವದ ಹೆಣ್ಣು ಸಾಮ್ರಾಟ್ಗೆ ಹುಡುಕದೆ ಕಷ್ಟಪಡದೆ ದೊರಕಿದ್ಲು. ಅದನ್ನು ಜೋಪಾನ ಮಾಡುವಲ್ಲಿ ಇವ ಎಡವುತ್ತಾನ ತಿಳಿಯದು. ಅವನ ಭುಜದ ಮೇಲೆ ಕೈ ಹಾಕಲು ಅವಳಿಗ್ಯಾವ ಅಂಜಿಕೆ ಇಲ್ಲವಾದರೂ ಗಂಡನೆಂಬ ಪಟ್ಟವಿತ್ತು, ನಾಚಿಕೆ ಮನೆ ಮಾಡಿತ್ತು. ಮೌನದಲ್ಲೇ ಮನೆ ಸೇರಿದರಿಬ್ಬರು ಆಕಾಶ್ ಕೊಟ್ಟ ವಿಳಾಸಕ್ಕೆ. ಆಗಲೇ ಸಂಜೆ ಆಗುತ್ತಾ ಬಂದಿತ್ತು. The great Akash ಸಂಜೆ ಹೊತ್ತಲ್ಲಿ ಹಾಲು ಉಕ್ಕಿಸುವ ಶಾಸ್ತ್ರ ಕೂಡ ಕೈಗೊಂಡಿದ್ದ. ಹಾಗೂ ಅವಳು ಒಳ ಬರುವಾಗ ಸೇರಕ್ಕಿ ಬೆಲ್ಲ ಇಟ್ಟು ಮನೆಯನ್ನು ತುಂಬಿಸಿಕೊಂಡಿದ್ದ.
ಅವನೇ ಅಲ್ಲಿ ಮುತ್ತೈದೆಯರನ್ನ ಎಲ್ಲಿಂದ ಕರೆದಾನೋ, ಹೊಸ ವಠಾರ ಬೇರೆ. ಅವನ ಅವತಾರ ನೋಡಿ ಇಬ್ಬರಿಗೂ ನಗು ಉಕ್ಕಿತು. ಹೃದಯ, ಅಣ್ಣ ಏನು ನಿಮ್ಮ ಅವಸ್ಥೆ? ಏನು ಮಾಡೋದಮ್ಮ, ಎಲ್ಲ ನಿನ್ನ ಗಂಡನಿಂದ ಆಗಿದ್ದು. ಬೆಳಗ್ಗೆಯಿಂದ ಇದೆಲ್ಲ ಕ್ಲೀನ್ ಮಾಡಿ ಸಾಕು ಸಾಕಾಗೋಯ್ತು. ಹೋಗ್ಲಿ ಬಿಡಿ, ನಾನು ಮಾಡ್ತೀನಿ ಮಿಕ್ಕಿದ್ದು. ನೀನಾ? ಜೋರಾಗಿ ಆಶ್ಚರ್ಯ ಮಿಶ್ರಿತ ಸ್ವರದಲ್ಲಿ ಕೇಳಿದ ಸಾಮ್ರಾಟ್. ಹ್ಞೂ ನಾನೇ. ಯಾಕೆ? ನಿಂಗೆ ಇದೆಲ್ಲ ಮಾಡಿ ಅಭ್ಯಾಸ ಇದೆಯಾ? ಇಲ್ಲ, ಆದರೆ ಅಭ್ಯಾಸ ಮಾಡ್ಕೋತೀನಿ. ಆಕಾಶ್, ಮಾತು ಆಮೇಲೆ, ಇವಾಗ ಬನ್ನಿ ಹಾಲು ಉಕ್ಕಿಸುವ. ಇಷ್ಟೊತ್ತಲ್ಲಿ ಬೇಡ ಎಂದರೂ ಬಿಡದೆ ದೀಪ ಹಚ್ಚಿಸಿ ಅವಳ ಕೈನಿಂದ ಹಾಲು ಉಕ್ಕಿಸಿದ್ದ. ಅವಳ ಹೆಸರಷ್ಟೇ ವಿಶಾಲವಾಗಿ ಹಾಲು ಉಕ್ಕಿದ್ದವು. ಅದನ್ನು ಇಬ್ಬರಿಗೂ ಕೊಡುವುದಾಗಿ ತಿಳಿಸಿದ್ದ ಆಕಾಶ್. ಜೊತೆಗೆ ಅವಳಿಗೊಂದು ಕಪ್ನಲ್ಲಿ ತೆಗೆದುಕೊಂಡು ಬಂದು ಕುಳಿತ್ಲು. ಹಾಲ್ ಮತ್ತೆ ಕಿಚನ್ನ ರೂಮ್ ಅದು. ಬೆಡ್ ರೂಮ್ ಕೂಡ ಇರಲಿಲ್ಲ. ದಯಾ ಅದೃಷ್ಟ ಇದರಲ್ಲಿ ಎಂಬಂತೆ ಬಾತ್ರೂಮ್ ಮಾತ್ರ ಒಳಗಡೆ ಇತ್ತು. ಇದು ಇಬ್ಬರಿಗೂ ನಿಟ್ಟುಸಿರು ಬಿಡುವಂಥ ವಿಷಯವಾಗಿತ್ತು. ಅವಳು ಬಂದಿದ್ದ ಮನೆ ಸಾಧಾರಣ ಮಿಡಲ್ ಕ್ಲಾಸ್ ಜನ ವಾಸಿಸುವಂಥ ಮನೆ. ಕೆಳಗೆ ಇವರು ಬರ್ತಿದ್ರೆ ಎಲ್ಲರೂ ಇವರನ್ನೇ ವಿಚಿತ್ರವೆಂಬಂತೆ ನೋಡ್ತಿದ್ರೆ ಅಲ್ಲಿ ಕೂಡ ಇರ್ಸು ಮುರ್ಸಾಗಿದ್ದು ಸಾಮ್ರಾಟ್ನೇ. ಅವಳಿಗೆ ಇವ ಏನು ಮಾಡಲು ಹೊರಟರೂ ಅದನ್ನವಳು ನಗುನಗುತ್ತಾ ಸ್ವೀಕರಿಸುವುದ ಕಂಡು ಇವನಿಗೇ ಸಹಿಸಲಸಾಧ್ಯವಾಗಿತ್ತು. ಆಕಾಶ್ ಮತ್ತೊಮ್ಮೆ ಗೆಳೆಯನಿಗೆ ಬುದ್ಧಿ ಹೇಳುವ ಕಾರ್ಯದಲ್ಲಿ ತೊಡಗಿದ್ದ. ಆದರೆ ಕೇಳುವ ತಾಳ್ಮೆ ಅವನಲ್ಲಿ ಸತ್ತಿತ್ತೆಂದ್ರೆ ತಪ್ಪಿಲ್ಲ. ಸುಮಾರು 3 ಫ್ಲೋರ್ನ ಮನೆಯಲ್ಲಿ ಇವರದೊಂದೇ ಮೇಲ್ಗಡೆ. ಅಲ್ಲಿ ಮಕ್ಕಳು ಬೆಳೆಸಿದ್ದ ಚಿಕ್ಕ ಚಿಕ್ಕ ಪಕ್ಷಿಗಳನ್ನ ನೋಡುತ್ತಾ ಕುಳಿತವಳ ಕಂಗಳಲ್ಲಿ ಯಾವ ಅಡೆತಡೆಯಿಲ್ಲದೆ ಕಣ್ಣೀರು ಜಾರುತ್ತಲಿದ್ದವು. ಎಲ್ಲಿಂದ ಎಲ್ಲಿಗೆ ಈ ಪಯಣ? ಅಂದೊಮ್ಮೆ ಅವನ್ಯಾರೋ ಹೇಳಿದ್ದ ನೆನಪು ದೇವಸ್ಥಾನದಲ್ಲಿ. ಬಾಳ ಪಯಣದಲ್ಲಿ ಕೊನೆವರೆಗೂ ಜೊತೆಗಿರುವವರು ಯಾರೋ. ಎಷ್ಟು ಸತ್ಯ ಅವ್ರ ಮಾತು. ಅದೇನೇ ಇರಲಿ, ನನ್ನ ಜೀವನ ಇನ್ಮುಂದೆ ಸಾಮ್ರಾಟ್ ಜೊತೆಗೆ ಅಷ್ಟೇ. ಅವಳೆದೆಯ ಮೇಲೆ ತೂಗುತ್ತಿದ್ದ ಮಾಂಗಲ್ಯ ಕೈನಲ್ಲಿ ಹಿಡಿದವಳು, ಇನ್ನು ಈ ಮೂರು ಗಂಟಲ್ಲಿ ಬಂಧಿಸಿದ್ದಾರೆ ಸಾಮ್ರಾಟ್. ಯಾವತ್ತೂ ಅವರಿಂದ ನಾನು ದೂರ ಹೋಗೋಲ್ಲ. ಅವರಿಗೆ ಕಷ್ಟ ಕೊಡದಂತೆ ನಾನು ಅಡ್ಜಸ್ಟ್ ಮಾಡ್ಕೋಬೇಕು. ಅವನು ಕೊಟ್ಟ ಜುಮುಕಿ ಮುಟ್ಟಿ ನೋಡಿಕೊಂಡವಳು ಒಂದು ಮಂದಹಾಸ ಬೀರಿದ್ಲು. ಮೊದಲು ಅವರನ್ನ ಅರ್ಥ ಮಾಡ್ಕೋಬೇಕು. ಪಾಪ ಬರುವ ಸಂಬಳವೆಲ್ಲ ಊರಿಗೆ ಕೊಡ್ತಾ ಇದ್ದಾರೆ ಅಂದ್ರೆ ಅದಿನ್ನೆಷ್ಟು ಕಷ್ಟದಲ್ಲಿ ಇರಬೇಡ ಇವರ ಫ್ಯಾಮಿಲಿ. ಅಲ್ಲ ಅಲ್ಲ, ನನ್ನ ಫ್ಯಾಮಿಲಿ. ಒಂದು ಜೀವವಿಲ್ಲದ ನಗು ನಕ್ಕವಳು ಯಾವುದು ಶಾಶ್ವತ ಎದ್ದು ಒಳ ನಡೆದ್ಲು. ಇನ್ನು ಗೆಳೆಯರ ಮಾತು ಮುಗ್ದಿರಲಿಲ್ಲ. ಒಂದೇ ಒಂದು ದಿವಾನವಿತ್ತಷ್ಟೇ ಅದರ ಮೇಲೆ ಸಾಮ್ರಾಟ್ ಆಗಲೇ ಅಡ್ಡಾಗಿದ್ದ. ಮಾತನಾಡುತ್ತಲೇ ಮಲಗಿದ್ದ. ಆಕಾಶ್ ಅವನ ಪಕ್ಕ ಕುಳಿತು ಗೆಳೆಯನಿಗೆ ಬುದ್ಧಿ ಹೇಳ್ತಿದ್ರೆ, ಅದೇನೋ ಹೇಳ್ತಾರಲ್ಲ ಬಂಡೆ ಮೇಲೆ ನೀರು ಸುರಿದಂತೆ ಅಂತ ಹೇಳಿ ಕೋಪದಲ್ಲಿ ಎದ್ದು ಹೊರಟ. ಇವರ ಯಾವ ಮಾತು ಅರ್ಥವಾಗದ ಹೃದಯ ಇಬ್ಬರನ್ನೂ ಪಿಳಿಪಿಳಿ ಕಣ್ಬಿಟ್ಟು ನೋಡ್ತಿದ್ಲು. ಆದರೆ ಸಾಮ್ರಾಟ್ ಯೋಚನೆ ಪಾಷಾ ಹೇಳಿದ ಮಾತಿನ ಮೇಲಿತ್ತು. ಮುಂದುವರೆಯುವುದು. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.